ಮೊಳಕಾಲ ಯಾವಾಗ ಊರುದ್ರಿ?
ಯಾವಾಗ?
ಅದನ್ನಟ್ ಹೇಳೇ ಬಿಡುನು. ಮೊಳಕಾಲ ಊರಿದಾಗ ಜಾಗ ಹುಟ್ಟೈತಿ ಗೊತ್ತಿಲ್ಲ ನಿಮಗಿನ? ಅದನ್ನಟ್ ಹೇಳಬೇಕಾ ಎಲ್ಲರ ಮುಂದೆ?
ಹಾ.
ತಮ್ಮ, ಅದು ಬಿಡ್ರಿ ಬಿಡು.
ಹಾ, ಹೆಂಗ?
ನೋಡು, ಮೊಳಕಾಲ ಊರ್ಬೇಕಾದ್ರೆ ಹೆಂಗ?
ಹೆಂಗ?
ಈಗ ಎರಡು ಕುದುರೆಗಳಾಗ್ಲಿ ಹೆಂಗ ರೇಸಿಗೆ ಬಿಟ್ಟಿರ್ತಾರ.
ಹಾ, ಹಂಗ.
ರೇಸಿಗೆ ಬಿಟ್ಟಿರ್ತಾರ.
ಹೌದೌದ್ರಿ.
ರೇಸಿಗೆ ಬಿಟ್ಟಾಗ ಜರ್ ಕರ್ತ ಅದ್ರೊಳಗ ಒಂದು ಮೊಳಕಾಲ ಊರ್ಲಾಯ್ತಂದ್ರ ಏನತ್ತಾರು?
ಹಾ. ಏನತ್ತಾರು?
ಇದ್ರ ದಗದ ಮುಗದೈತಿ, ಇದಕ್ಕೆ ಚಿಪ್ಪಾಡಿ ಒಗದ ದಾಂಡಿ ಕಟ್ರಿ ಅಂತ ಹೇಳ್ತಾರ.
ಹಾ, ಹೇಳ್ತಾರು.
ಅವನ ಮುಂದೆ ಮೊಳಕಾಲ ಊರು ನಾನು ದಗದ ಮುಗ್ದೈತಿ ಅನ್ಸ್ಕೋಲೇನು? ನೀ ಲಾಕ ಕೊಡ್ತಾನಂದ್ರ ಮೊಳಕಾಲ ನಾವು ಊರಕ್ಕೆ ಅಲ್ಲ.
ಹಾ ಹಾ.
ಮೊಳಕಾಲ ಊರಕ್ಕೆ ನಾ ಮನಸ್ಸು ಮಾಡ್ರ ಮೊಳಕಾಲ ಊರ್ಸಕ್ಕೆ ಊರಕ್ಕೆ ಅಲ್ಲ.
ಹಾ.
ಮನಸ್ಸು ಮಾಡ್ರ ಮೊಳಕಾಲ ಊರ್ಸಕ್ಕೆ.
ಊರ್ಸಕಿ.
ಇಟ್ರ ಮ್ಯಾಗ ನೀವು ತಿಳ್ಕೊರಿಯಪ್ಪ. ಇಲ್ಲ ಅಮ್ಮ.
ಹಾ ಹಾ.
ಲಕ್ಷ್ಮಣ ಬಂದ ಹಾಡವದನತ ಮತ್ತ.
ಹಾ, ಹಾಡವದಾನು.
ಹಕ್ಕ ಸವಾಲ. ಅಲ್ಲಿ ಗ್ವಾಡ್ಯಾಗ ನಿಂತು ಕೈ ಮಾಡ್ರಿ, ಕೆಲಸ ಇಲ್ಲ, ಬಂದು ಹೋಗ ಬೈ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಾದೋರ ಹರಿದ ಸಾ, ಬಪ್ಪಾರೆ ಬಾದೋರ ಹರಿ.
ಹರಿದಾಸ ನಾ ಕೇಳಿದಲ್ಲ ನೇರಲೇಲ ಬಾಬಾರೆ ಬಹಾದೂರ ಹರಿದಾಸ, ಬಾಬಾರೆ ಬಹಾದೂರ ಹರಿದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಾದೋರ ಹರಿದ ಸಾ, ಬಪ್ಪಾರೆ ಬಾದೋರ ಹರಿ.
ಏನ ಕೇಳಿದಲ್ಲ ನೇರಲೇಲ ಬಾಬಾರೆ ಬಹಾದೂರ ಹರಿದಾಸ, ಬಾಬಾರೆ ಬಹಾದೂರ ಹರಿದಾಸ.
ರೇಣುಕನ ಮೊದಲಿನ ನಾಮಕರಣೇನು, ಏಳ ಮಕ್ಕಳು ಹುಟ್ಟ್ಯಾವ ಇದು ಗುರತೇನು?
ನಾಮಕರಣೇನೋ ಮಗ ಹುಟ್ಟ್ಯಾವ ಗುರತೇನೋ.
ರೇಣುಕನ ಮೊದಲೇನ ನಾಮಕರಣೇನು, ಏಳ ಮಕ್ಕಳು ಹುಟ್ಟ್ಯಾವ ಇದು ಗುರತೆ.
ಮೊದಲೇನ ಮಗ ಹುಟ್ಟ್ಯಾವ ಗುರತೇನೋ.
ಏ ತಿಳಿದಾರ ಹೇಳೋ ತಿಳಿಲಿಕ್ಕ ಇಲ್ಲ, ತಿಳಿದಾರ ಹೇಳೋ ತಿಳಿಲಿಕ್ಕ, ಸುಳ್ಳ ಸದೇನೆ ಮಾಡುವುದಲ್ಲ.
ಹೇಳೋ ಕಯಲ, ಹೇಳೋ ಕಯಲ, ನಾ ಕೇಳಿದಲ್ಲ ನೇರಲೇಲ ಬಾಬಾರೆ ಬಹಾದೂರ ಹರಿದಾಸ, ಬಾಬಾರೆ ಬಹಾದೂರ ಹರಿದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಹುಡುಗಿ ಕೇಳಿದೆಲ್ಲ ಹುಡುಗ ಹೇಳಲಿಲ್ಲ, ಬಪ್ಪಾರೆ ಬಾದೋರ ಹರಿದ ಸಾ ಆ ಆ ಆ, ಬಪ್ಪಾರೆ ಬಾದೋರ ಹರಿ.
ಹೇಳಲೇನ ಬಪ್ಪರೆ ಬಹಾದೂರ ಹರಿದಾಸ, ಬಪ್ಪರೆ ಬಹಾದೂರ ಹರಿದಾಸ.
ಸೊಂಡೈತಿ ಆನೀದು, ಕಣ್ಣೈತಿ ಗೋಗೆ, ಕಿವಿ ಐತಿ ಕಾತೇದು, ಗೋಣ ಒಂಟೇದು.
ಕಾಲದೆ ಹೋಗೇದು ಎದೆ ಕಾತೇದು ಗುಣವಂತೇದು ಆನೇದು ಹೋಗೇದು ಎದೆ ಕಾತೇದು ಗುಣವಂತೇದು
ಸೊಂಡೈತಿ ಆನೇದು, ಕಣ್ಣೈತಿ ಗೋಗೆ, ಕಿವಿ ಐತಿ ಕಾತೇದು, ಗೋಣ ಒಂಟೆ. ಏ ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣೆಂದು, ಶರೀರ ಮನುಷ್ಯಂದು ತಮ್ಮ ಕಾಲ ಕ್ವಾಣೆಂದು, ಯಾವ ಪ್ರಾಣಿ ಭೂಮಿಯ ಮ್ಯಾಲ.
ತಮ ಕಾಲ ಕ್ವಾನಿನ ಹೋಮ ಮನುಷ್ಯನ ತಮ ಕಾಲ ಕ್ವಾನಿನ ಹೋಮ ನಾ ಕೇಳಿದಲ್ಲ ನೀ ಹೇಳಲಿಲ್ಲ ಬಪ್ಪರೆ ಬಹಾದೂರ ಹರಿದಾಸ, ಬಪ್ಪರೆ ಬಹಾದೂರ ಹರಿದಾಸ.
ನಾ ಕೇಳಿದೆಲ್ಲ ದೈವದವ್ರು ಏನು ಹೇಳ್ತಾರೋ, ಒಮ್ಮೆ ಮೊಳಕಾಲು ಊರಿ ಡಪ್ಪು ಬಡಿ ಅಂತ ಹೇಳ್ತಾರ ಅವರು.
ಹಾ, ಏನ್ ಹೇಳ್ತಾರು? ಹಾ,
ಮೊಳಕಾಲು ಯಾವಾಗ ಊರುದ್ರಿ?
ಯಾವಾಗ?
ಅದನ್ನಟ್ಟು ಹೇಳೇ ಬಿಡುನು. ಮೊಳಕಾಲು ಊರಿದಾಗ ಜಗ ಹುಟ್ಟೈತಿ ಗೊತ್ತಿಲ್ಲ ನಿಮಗಿನ, ಅದನ್ನಟ್ಟು ಹೇಳಬೇಕಾ ಎಲ್ಲರ ಮುಂದೆ?
ಹಾ
ತಮ್ಮ ಅದು ಬಿಡ್ರಿ ಬಿಡು.
ಹಾ, ಹೆಂಗ
ನೋಡು, ಮೊಳಕಾಲ ಊರಬೇಕಾದ್ರೆ ಹೆಂಗ?
ಹೆಂಗ?
ಈಗ ಎರಡು ಕುದುರೆಗಳಾಗಲಿ ಹೆಂಗ ರೇಸಿಗೆ ಬಿಟ್ಟಿರ್ತಾರ, ರೇಸಿಗೆ ಬಿಟ್ಟಿರ್ತಾರ.
ಹಾ, ಹಂಗ. ಹೌದ್ ಹೌದ್ರಿ.
ರೇಸಿಗೆ ಬಿಟ್ಟಾಗ ಜರ್ ಕರ್ತ ಅದ್ರೊಳಗೆ ಒಂದು ಮೊಳಕಾಲ ಊರ್ಲಾಯ್ತಂದ್ರೆ ಏನತ್ತಾರು?
ಹಾ, ಏನತ್ತಾರು?
ಇದ್ರ ದಗದ ಮುಗದೈತಿ, ಇದಕ್ಕೆ ಚಿಪ್ಪಾಡಿ ಒಗದ ದಂಡಿ ಕಟ್ರಿ ಅಂತ ಹೇಳ್ತಾರ.
ಹಾ, ಹೇಳ್ತಾರು.
ಅವನ ಮುಂದೆ ಮೊಳಕಾಲ ಊರು ನಾನು ದಗದ ಮುಗ್ದೈತಿ ಅನ್ಸ್ಕೊಲೇನ? ನೀ ಲಾಕ ಕೊಡ್ತಾನಂದ್ರ ಮೊಳಕಾಲ ನಾವು ಊರಕ್ಕೆ ಅಲ್ಲ, ಮೊಳಕಾಲ ಊರಕ್ಕೆ ನಾ ಮನಸ್ಸು ಮಾಡ್ರ ಮೊಳಕಾಲ ಊರ್ಸಕ್ಕೆ ಊರಕ್ಕೆ ಅಲ್ಲ, ಮನಸ್ಸು ಮಾಡ್ರ ಮೊಳಕಾಲ ಊರ್ಸಕ್ಕೆ.
ಹಾ ಹಾ ಹಾ, ಊರ್ಸಕಿ.
ಇಟ್ರ ಮ್ಯಾಗ ನೀವು ತಿಳ್ಕೊರಿಯಪ್ಪ. ಏನ
ಹಾ,
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೋರ ಹರಿದ ಸಾ, ಬಪ್ಪರೆ ಬಾದೋರ ಹರಿ.
ಏನ ಕೇಳಿದಲ್ಲ ನೀ ಹೇಳಲಿಲ್ಲ ಬಪ್ಪರೆ ಬಹಾದೂರ ಹರಿದಾಸ, ಬಪ್ಪರೆ ಬಹಾದೂರ ಹರಿದಾಸ.
ಸೀತಾಗಾಗಿ ಸೇತು ಕಟ್ಟಿ ರಾವಣಗಾದಾರೋ ಭೇಟ್ ಕಟ್ಟಿದ ಗೌಂಡ್ಯ ಯಾವ ಹೇಳೋ ಮನ ಮೋಟೆ.
ರಾವಣಗಾದರ ಭೇಟೆಯ ಗೌಡ್ಯ ಹೇಳೋ ಮನ ಮೋಟೆಯ ಸೇತುವೆ ಕಟ್ಟೆ ಹಾಗದಾರ ಭೇಟೆಯ ಗೌಡ್ಯ ಹೇಳೋ ಮನ ಮೋಟೆಯ ಸೇತುವೆ ಮುಗಿತು ಹಾರಾರೇತೋ
ಸೀತಾಗಾಗಿ ಸೇತುವ ಕಟ್ಟಿ ರಾವಣಗಾದಾರ ಕಟ್ಟಿದ ಗೌಂಡ್ಯ ಯಾವ ಹೇಳೋ ಮನ. ಏ ಏಸ ದಿವಸಿನಲ್ಲಿ ಸೇತುವೆ ಉದ್ದಾಗಲ ಎಷ್ಟು ಹರದಾರಿ, ಏಸ ದಿವಸಿನಲ್ಲಿ ಸೇತುವೆ ಉದ್ದಾಗಲ ಎಷ್ಟು ಹರದಾರಿ, ಗ್ರಂಥದೋಳು ಬರದಿಟ್ಟಾರ ಕೊಲ್ಲ.
ಮುಗಿತು ನೀ ಹೇಳಲಿಲ್ಲ ಬಪ್ಪರೆ ಬಹಾದೂರ ಬಪ್ಪರೆ ಬಹಾದೂರ ಹರಿದಾಸ.
ಮಂಗಳೂರು ನನ್ನ ವತನ, ಮೋಹನದಾಸ ಕವಿ ರತನ, ಮಂದಮತಿ ವಿದ್ಯಾಶ್ರೀ ಮಾಡ್ಯಾಳೋ ಜತನ.
ಮೋಹನದಾಸ ಕವಿರತನ ಜಾತನ
ಮಂಗಳೂರು ನನ್ನ ವತನ, ಮೋಹನದಾಸ ಕವಿ ಮಂದಮತಿ ವಿದ್ಯಾಶ್ರೀ ಮಾಡ್ಯಾಳೋ.
ಮೋಹನದಾಸ ಕವಿರತನ ಮಾಡ್ಯಾಳೋ ಜಾತನ.
ಏ ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಮಗನಾಗಿ, ಹುಟ್ಟಿ ಬಂದ ಕರೆವ ಮೇರೆ ನಿಷ್ಠಾವಂತನ ಮಗನಾಗಿ, ಬಂದ ಕಷ್ಟ ಎಲ್ಲ ಆಯ್ತವ ಬೈಲ.
ಒಮ್ಮ್ಯಾರ ಹೇಳು ಮಗನಾಗಿ ಬಾಳು, ಒಮ್ಮ್ಯಾರ ಹೇಳು ಮಗನಾಗಿ ಬಾಳು. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ ಹರಿದಾಸ, ಬಪ್ಪರೆ ಬಹಾದೂರ ಹರಿದಾಸ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೂರ ಹರಿದ ಬಪ್ಪರೆ ಬಾದೂರ ಹರಿ. ಏ ಪರದೇಸಿ ತಲೆ ಕೆಟ್ಟ ಪರದೇಸಿ, ನಿನಗ್ಯಾಮ ಕಲಿಸಾನೋ ಹೇ ಸೇ,
ಅಲಕತ್ತ ಹರದೇಶೆ ತಲೆಗತ್ತ ಪರದೇಶೆ ನಿನಗೆ ಕಲಶಾನೋ ನಿನಗೆ
ನಿನಗ್ಯಾಮ ಕಲಿಸಾನೋ ಹೇ. ಬೇಕಾದ್ರ ಮೋತಿ ಮುಚ್ಕೊಳಂಗಿಲ್ಲ ನಮ್ಮ ಹೆಣ್ಣು ದೇವ್ರುಗಳು.
ಹಾ ಹೌದೌದ್ರಿ.
ಕರೆ ಈ ಕಣದಾಳ ಗಂಡ ದೇವ್ರು ಇವು ಹಂಗಲ್ರಿ
ಇವು ಹೆಂಗ ಗಂಡ ದೇವ್ರ?
ತಮ್ಮ.
ಹಾ ಹಾ,
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ
ಗಂಡ ದೇವ್ರ. ಇವ್ ಹಾಡ್ಲಾಕ್ ಬಂದವನು ಗಂಡ ದೇವ್ರ ಕನ್ನಡದವ್ರಿ.
ತಮ್ಮ.
ಹಾ ಹಾ
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ.
ಹಾ ಹಾ, ಗಂಡ ದೇವ್ರ.
ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಒಗಿಲಾಕ ಹೋಯ್ತಾರ ಕೆಲವೊಂದು ದಿನ ಆದ ತಕ್ಷಣ.
ಹಾ ಹಾ, ಒಯ್ತಾರ್ಲೆ.
ಇವನ ಒಯ್ಯುವಂತ ಟೈಮದೊಳಗ ಅಗದಿ ಅಗಸಿ ಒಳಗ ಬುಟ್ಟ್ಯಾಗ ಕುತ್ಕೊಂಡ ಜೋಕುಮಾರ ಬರ್ತಿರ್ತಾನ.
ಏ ಬರ್ತಾನ್ರಲೆ.
ಗಣಪತಿನ ಹೊತ್ತುಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರು, ಏ ತಮ್ಮ, ಅಗಸ್ಯಾಗ ಜೋಕುಮಾರ ಬರ್ಲಾತೇನ್ರಿ, ಗಣಪತಿ ಮೋತಿ ಮುಚ್ಚ್ರಿ.
ಏನ್ ಹೇಳ್ತಾರ ಹಿರಿಯರ? ಹಾ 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 ಹಾ, ಗಣಪತಿ ಮೋತಿ ಮುದ್ರ ಅಂತ ಹೇಳ್ತಾರ.
ಅವನು ಒಂದು ಗಂಡ ದೇವ್ರ, ಇವನು ಒಂದು ಗಂಡ ದೇವ್ರ, ಮತ್ತ ಅವನು ಹೊತ್ಕೊಂಡ ಅವನು ಒಬ್ಬ ಗಂಡ ದೇವ್ರ.
ಹಾ ಹಾ, ಹ್ಞೂ, ಅವನು ಗಂಡ ದೇವ್ರ.
ಯಾಕ ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ ಹೊಲ ಅವ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದಾಡ್ಯಾರೋ?
ಹಾ ಹಾ ಹಾ, ಬೇಕಲ್ಲ.
ಇದ್ರ ಬದ್ರ ಮಾರಿ ಯಾಕಾಗಂಗಿಲ್ಲ, ಏನು ಕಾರಣಕ್ಕಾಗಂಗಿಲ್ಲ.
ಏ ಆಗ್ಬೇಕಾಗಿತ್ತಲ್ಲ ಇದ್ರ ಬಂದ್ರ
ಎರಡು ಗಂಡ ದೇವ್ರದಿರಿ ಇಲ್ಲ?
ಎರಡು ಗಂಡ ದೇವ್ರ.
ಇವ್ರ ಗಂಡ ದೇವ್ರಲ್ಲೇ ಒಳಗ ಸೋಮಿಲ್ರಿ, ಒಳಗೊಂದೊಂದು ಬಡದಾಡಿ ಸತ್ತಾವ ಎಟ್ಟೋ.
ಹಾ ಹಾ,
ನನಗಾಕಿ ನಿನಗಾಕಿ ಎಟ್ಟೋ ಬಡದಾಡಿ ಸತ್ತಾವ ತಮ್ಮ. ಇದು ಮಾಯಾದ ಜಾಲದ.
ಹೌದೌದ್ರಿ.
ಹೆಣ್ಣಂದ್ರ ಒಂದು ಬೆಂಕಿ ಇದ್ದಂಗ, ಗಂಡಂದ್ರ ಒಂದು ಬೆಣ್ಣಿದ್ದಂಗ.
ಹೆಂಗ?
ನಾವ್ ಇಲ್ಲಿ ಬಂದಂದ್ರ ಕರಗಲಕ್ಕ ಬೇಕ. ಇದು ಮಾಯದ ಜಾಲದೇ ಅಣ್ಣ.
ಅದು ಹೆಂಗಾಗ್ತದ ಗೊತ್ತೇನ?
ಹ್ಞೂ, ಹೆಂಗ?
ಇರ್ಲಿ, ಅವಂದು ತಪ್ಪಲ್ಲದು.
ಹ್ಞೂ, ಯಾರು ತಪ್ಪ?
ನೋಡು ತಮ್ಮ, ಹಂಗಿರಂಗಿಲ್ಲ ಅದು.
ಹಾ ಹಾ ಹಾ, ಹೆಂಗ? ಹ್ಞೂ, ಹೆಂಗ್ರಿ?
ಅವ ಅಣ್ಣ ಕೂತ್ಕೊಂಡು ಎಲ್ಲ ನಮಗೂ ಗೊತ್ತೈತಿ ಗಪ್ಪತ್ ಹೇಳ್ತಾನಲ್ಲ, ಅದು ಅವಂದು ತಪ್ಪಲ್ರಿ ದೈವದವ್ರ.
ಹ್ಞೂ, ಹೇಳತಾನು. ಯಾರ್ದು ತಪ್ಪಿದ?
ದೇವಲೋಕದಾಗ ಶಿವಶಕ್ತಿ ಕೂತಿರತ್ತ ಗದ್ದಿಗೆ ಮ್ಯಾಲ ಶೇತಾನ ಕೂತು ವಾದ ಮಾಡ್ತಿತ್ತ ಹೊರಗ.
ಏನತ್ತ ವಾದ ಮಾಡ್ತಿತ್ತ?
ಏ ಶಿವ ಪಾರ್ವತಿ, ನಿಮ್ಮ ನಾಮಸ್ಮರಣೆ ಎಲ್ಲಿ ನಡೀತದಲ್ಲ ಅಲ್ಲಿ ಒಂದು ಗಳಿಗಿರಿ ಹಾಕೋಲ್ದಕ್ಕೆ ಹೋಗಿ ನಿಮ್ಮ ನಾಮಸ್ಮರಣೆ ಭಂಗ ಮಾಡ್ತಾನಂತ ವಾದ ಮಾಡಿತ್ತ ತಳದಾಗ.
ಹಾ ಹಾ ಹಾ, ಹೌದ್ ಹೌದು, ವಾದ ಮಾಡ್ಯದ.
ಅಂತ ಅವನ ಒಳಗ ಹೊಕ್ಕ ವಾದರ್ಲತ್ತಿತ್ತಂದ್ರೆ ಯಾರು ಏನು ಮಾಡಂಗದು ಹೇಳಕ್
ಹ್ಞೂ, ಇಲ್ಲೇ ಬಂದಿತ್ತಂದ್ರ. ಹಾ?
ಹಾದಿಯೊಳಗೆ ಮೂರ ಹಾದಿಗಳು, ಏ ಶೋಧ ಮಾಡಿ ನೋಡಿ ಪರವೋದೆ. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವ ಅವಂಗ ಭವಬಾಧೆಯ. ಏ ಸದಾ ಭಾವದಲ್ಲಿ ದಿಗಂಬರಿರಬೇಕ ಇರುವುದಿಲ್ಲ ಭವಬಾಧೆಯ. ಶಾಂತಿ ಸರೋಹಿತ ಬುದ್ಧಿಗಾದೆ ಮಾತ, ಏ ರೀತಿ ನೀತಿಯುವ ಶುದ್ಧ ಹಾದೇ. ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವ ತಿರುವಾದೇಯ. ಬಾಳ ಜನ್ಮದ ಪುಣ್ಯ ಬೇಕು ಇದನ್ನೆಲ್ಲ ನಾವು ಅಳೆಯೋದಕ. ತಿಳಿದಳೆದು ಉಳಿದು ಮನ ಮೈಲಿಗೆ ಹೊಳೆಯಿದರ ಈ ಸಮ ಬೇಕು ಮೋಕ್ಷ. ಏ ಕಂದ ರಾಜು ಕಾಸೀಮ ಅಂತಾರೋ, ಕಂದ ರಾಜು ಕಾಸೀಮ, ಕಂದ ರಾಜು ಕಾಸೀಮ ಅಂತಾರೋ. ಈ ಜನ್ಮ ವ್ಯರ್ಥ ನೀನು ಕಳಿಬಾರದು.
ದೇವಿಯ ನಿನ್ನ ನಂಬಿಯ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯೇಳಾದೇನ. ಏ ದೇವಿಯ ನಿನ್ನ ನಂಬಿಯ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ. ಜಗದೇಶ್ವರಿಯೇ ಜಗದ ಉದ್ಧರಿಯೇ, ಜಗದೇಶ್ವರಿಯೇ ಜಗದ ಉದ್ಧರಿ, ಏ ಜನನಿಯ ನಿನ್ನ ನಂಬಿಯ ಧನ್ಯೇಳ, ಆ ಜನನಿಯ ನಿನ್ನ ನಂಬಿ ಧನ್ಯೇಳಾದೇನ. ಏ ದೇವಿಯ ನಿನ್ನ ನಂಬಿಯ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯೇಳಾದೇನ. ಶ್ರೀ ಓಂ ಕರಿಯೇ ವಿಮಲ ವಿಂ ಕರಿಯೇ, ಶ್ರೀ ಓಂ ಕರಿಯೇ ವಿಮಲ ವಿಂ ಕರಿ, ಏ ಶಂಕರಿ ನಿನ್ನ ನಂಬಿ ಧನ್ಯೇಳಾದೇನ, ಶಂಕರಿ ನಿನ್ನ ನಂಬಿ ಧನ್ಯೇಳಾದೇನ. ಏ ದೇವಿಯ ಏ ಲಕ್ಷ್ಮಿಯ ಏ ದುರ್ಗಾ ನಿನ್ನ ನಂಬಿ ಧನ್ಯೇಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯೇಳಾದೇನ. ಸಾವಕಾಶವ.
ಅಂಬ ಮೃಡಾಣಿಯೇ ಶಾಂಭವೆ ಗುಣಮಣಿ, ಅಂಬ ಮೃಡಾಣಿಯೇ ಶಾಂಭವೆ ಗುಣ, ಏ ರಂಬಿಯ ನಿನ್ನ ನಂಬಿ ಧನ್ಯಳಾದೇನ, ರಂಬಿಯ ನಿನ್ನ ನಂಬಿ ಧನ್ಯಳಾದೇನ. ಏನು ಹೇಳ್ತಾರಿ ಕವಿಗಳು?
ಹಾ, ಏನ್ ಹೇಳತ್ತಾರಿ?
ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಹಾ, ಹೇಳತ್ತಾರ ಕವಿಗಳ.
ಎಂತಿಂತ ದೇವಿನ ನಂಬಿ ಭಾಳ ಮಂದಿ ಧನ್ಯಾಗಿ ಹೋಗ್ಯಾರ ಜಗತ್ತಿನೊಳಗ.
ಹೌದೌದ್ರಿ.
ಹಂಗ ದೇವಿನ ನಂಬಿ ಹೆಂಗ ಧನ್ಯ ಆಗ್ಯಾರಲ್ಲ, ನಿನ್ನ ಪರಮಾತ್ಮನ ನಂಬಿ ಯಾರ ಧನ್ಯ ಆಗ್ಯಾರ, ಯಾವ ಟೈಮದೊಳಗಾಗ್ಯಾರ, ಯಾನ ಅಂತದ ಕಷ್ಟ ಬಂದಿತ್ತು, ಇದು ಬೇಕಾಗ್ಯದ.
ಹಾ, ಹಂಗ ಹಾ ಬೇಕಲ್ಲ. ಹೌದು ಹೌದು.
ಹೆಚ್ಚಿಂದ ಏನು ಕೇಳಂಗಿಲ್ಲ ನಿಮಗ.
ಹಾ ಹಾ
ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನ?
ಹಾ ಹಾ ಬೇಕಲ್ಲ.
ವಿಷಯ ಬಿಡುಗಡೆ ಆಗ್ಬೇಕು ನನಗ.
ಹೌದೌದ್ರಿ.
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ. ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ.
ಹೆಣ್ಣಿನ ಸ್ವರೂಪ ಐತ್ರಿಲ್ಲ.
ಪರಮಾತ್ಮ ಅಂತ ಹೇಳಿ ನೀ ಅವಂಗ ಕರಿಬೇಕಾದ್ರ ಪರಮಾತ್ಮ ಅಂದ್ರೆ ಇದರ ಅರ್ಥ ಏನ ಲಕ್ಷ್ಮಣ?
ಹಾ ಹಾ ಹೌದೌದ್ರಿ.
ನೋಡುನು, ಯಾಕಂದ್ರ ಶಾನ್ಯ ಭಾಳ ಅದಾನ್ರಿ ತಮ್ಮ, ಅವನು ಬಿ ಶಾನೆ ಅದಾನ್ರಿ.
ಶಾನೆ ಅದಲ್ಲ.
ಎಡಬಿಡದೆ ಕಾರ್ಯಕ್ರಮನ ಮಾಡ್ಲಕತ್ಯಾರ ನಮ್ಮ ಸಂಗಟ.
ಹಾ ಹಾ
ಭಾಳ ಜಾಗನ್ಯಾಗ ಕೇಳಿ ನೀ ವಿಷಯ ಬಿಡುಗಡೆ ಆಗಿಲ್ಲ.
ಆಗಿಲ್ಲ.
ಇದು ಕೊಟ್ಟಲಗಿ ಗ್ರಾಮದ ತಮ್ಮ.
ಹಾ ಹಾ
ನೋಡೋಣ ಯಾವ್ಯಾವ ಲೆಕ್ಕಲೆ ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನ, ವಿಷಯ ಹೆಂಗೆ ಹೆಂಗೆ ಬಿಡುಗಡೆ ಮಾಡ್ಕೊತ ಬರ್ತಾರ ನೋಡೋಣ.
ಹೌದೌದು.
ಅದಕ್ಕೆ ತಮ್ಮ ಹೆಣ್ಣಿಗೆ ನಾನಾ ಥರ ಅವತಾರ ತಾಳಕ ಬಂದದ.
ಏನಾಗ್ತದ? ಹಾ ಹಾ ಬಂದದ.
ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾದೇವಿ ಆದದ್ದು ಒಂದು ಹೆಣ್ಣ.
ಒಂದು ಹೆಣ್ಣ.
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತೇಳಿ ನಾಮ ಪಡೆದದ್ದು ಒಂದು ಹೆಣ್ಣ.
ಒಂದು ಹೆಣ್ಣ.
ಚಂಡಮುಂಡ ದೈತ್ಯನ ಹೊಡೆದ ಚಾಮುಂಡಿ ಆದದ್ದು ಒಂದು ಹೆಣ್ಣ.
ಒಂದು ಹೆಣ್ಣ.
ಸುಂಬ ನಿಶುಂಬ್ರನ ಹೊಡೆದ ಶಾಂಭವಿ ಆದದ್ದು ಒಂದು ಹೆಣ್ಣ.
ಹೌದು ಹೌದು.
ಇಂಥವೆಲ್ಲ ದೈತ್ಯರನ್ನ ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕಾಗ್ಯದ.
ಹಾ ಹಾ
ಮತ್ತು ಬ್ರಹ್ಮ ವಿಷ್ಣು ಮಹೇಶ್ವರ ಸುಗಿಯಾಗ್ಯಾನ ಕಬ್ಬ ಕಡ್ಲಕ್ ಹೋಗಿದ್ರು ನಮ್ಮ ಮೂರು ಮಂದಿ.
ಹ್ಞೂ, ಎಲ್ಲಿ ಹೋಗಿದ್ರಿ ಇವ್ರಿ ಎಲ್ಲ?
ಎಲ್ಲಿ ಹೋಗಿದ್ದು ಗಂಡ ದೇವ್ರ?
ಹೌದ್ ಹೌದ್ರಿ.
ನೋಡುನು ಏನು ಬಂದು ಹೇಳ್ತಾರ ಮುಂದಿನ ಸಂದಿಗೆ.
ಹಾ ಹಾ
ಸಣ್ಣದೊಂದು ಗುರುನುಡಿ ಹಾಕಿ ಕೊಟ್ಟು ಬಿಡ್ರಿ.
ಹಾ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ. ಒಂದೇ ವಾಡಿ ಸಿರಿಯೇ ಆನಂದದ ಗಿರಿಯೇ, ಒಂದೇ ವಾಡಿ ಸಿರಿಯೇ ಆನಂದದ ಗಿರಿ, ಏ ಗಿರ್ಜಾ ನಿನ್ನ ನಂಬಿ ಧನ್ಯೇಳ, ಆ ಗಿರ್ಜಾ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿಯ ದನ್ನೇಳ, ಆ ತಾಯಿಯ ನಿನ್ನ ನಂಬಿಯ ದನ್ನೇಳ, ದೇವಿಯ ನಿನ್ನ ನಂಬಿಯ ದನ್ನೇಳ, ಆ ತಾಯಿಯ ನಿನ್ನ ನಂಬಿ ದನ್ನೇಳಾದೇನ. ಹೆಸರು ಹೇಳ್ರಪ್ಪ, ಒಟ್ಟು ಕೈ ಹಾಕಿದ್ದು.